ತುಮಕೂರು ದಸರಾ ಹಬ್ಬದ ಪ್ರಯುಕ್ತ ಜಿಲ್ಲಾಧಿಕಾರಿಗಳಿಂದ ಜಂಬೂ ಸವಾರಿ ಮಾರ್ಗ ಪರಿಶೀಲನೆ. ಈ ಬಾರಿ ಜಿಲ್ಲಾಡಳಿತದಿಂದ ನಗರದಲ್ಲಿ ಅಕ್ಟೋಬರ್ ಹನ್ನೊಂದರಿಂದ ಹದಿನೇಳರವರೆಗೆ ಏಳು ದಿನಗಳ ಕಾಲ ಜರುಗಲಿರುವ ತುಮಕೂರು ದಸರಾ.
ಡೆಮೋಕ್ರಸಿ ಡೇ ಒಂದು ಹ್ಯೂಮನ್ ಮಾನವ ಇದು ಸರಪಾಳಿ ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೂ ಒಂದು ರೂಟ್ ನೋಡ್ಕೊಂಡಿದ್ದೀವಿ. ಜೊತೆಗೆ ಆ, ದಸರಾ ಮೊದಲ ಮೊದಲನೇ ಸಾರಿ ಆ, ಇದು ನಾಡ ಹಬ್ಬ ಥರ ಆಚರಿಸ್ತಾ ಇದ್ದೀವಿ. ಅದಕ್ಕೂ ಪ್ರೊಸೆಷನ್ ರೂಟ್ ಬೇರೆ ಬೇರೆ ಇತ್ತು. ಅದರಲ್ಲಿ ಕೆಲವು ಆ, ನೋಡೋಕ್ಕೆ ಬೈ ಫುಟ್ ಚೆಕ್ ಮಾಡಿದ್ದೀವಿ, ಎಷ್ಟು ಟೈಮ್ ಆಗುತ್ತೆ, ರೂಟ್ ಸ್ಥಿತಿಗತಿ ಹೇಗಿದೆ ಅಂತ. ಸೊ ಅದಕ್ಕೆ ಈ ತ- ಇವತ್ತು ಆ, ಮಾನ್ಯ ಡಿ ಸಿ ಸಾಹೇಬ್ರ ಜೊತೆ ಆ್ಯಂಡ್ ಡಿ ಎಫ್ ಒ ಸಾಹೇಬ್ರ ಜೊತೆಗೆ ಇಲ್ಲಿಗೆ ಬಂದಿದ್ದೀವಿ.
ಎಲ್ಲಿಂದ ಸ್ಟಾರ್ಟ್ ಆಗಿ ಯಾವ ಮಾರ್ಗ ಲಾಸ್ಟ್ ಆಗುತ್ತೆ ಸರ್?
ಅದು ಇನ್ನೂ ಫೈನಲೈಸ್ ಆಗಿಲ್ಲ. ಸೊ ನೋಡ್ತಾ ಇದ್ದೀವಿ. ಸೊ ಪ್ರೈಮರಿ ಪ್ರೈಮಾ ಫೇಸಿ ಹೆಂಗೆ ಬರುತ್ತೆ ಅಂತ ನೋಡ್ತಾ ಇದ್ದೀವಿ. ಇದಾದ ಮೇಲೆ ಮೇಡಮ್ ಅಧ್ಯಕ್ಷತೆಯಲ್ಲಿ, ಸಾರಿ, ಮಾನ್ಯ ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ಮೇಡಮ್ ಅವರು ಎಲ್ಲರೂ ಸೇರಿ ಡಿಸೈಡ್ ಮಾಡ್ತಾರೆ.
ಇಲ್ಲ ಸರ್, ಈ ಸರಿ ದಸರಾಗೆ ಇಡೀ ತುಮಕೂರು ನಗರ ಫುಲ್ ಎಲ್ಲ ಇದ್ರು ಏನಾದರೂ ಲೈಟಿಂಗ್ಸು ಮತ್ತು ಏನಾದರೂ?
ಮೇಡಮ್ ಮಾತಾಡಿ.
ತುಮಕೂರು ಜನತೆಗೆ ಇವತ್ತು ಗೌರಿ ಹಬ್ಬದ ಶುಭಾಶಯಗಳು. ನಮಗೆ ಮುಂದಿನ ತಿಂಗಳಲ್ಲಿ ಏನು ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ನಾವು ತುಮಕೂರು ದಸರಾವನ್ನು ನಾಡ ಹಬ್ಬವಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ಪ್ರಮುಖವಾಗಿ ಈ ಒಂದು ಮೆರವಣಿಗೆ ಏನಿದೆ, ಆ ರೂಟನ್ನು ನೋಡಲಿಕ್ಕೆ ಇವತ್ತು ಎಸ್ ಪಿ ಅವರು ಮತ್ತು ಡಿ ಎಫ್ ಒ ಅವರು ನಾವೆಲ್ಲ ಜೊತೆಯಲ್ಲಿ ನಡ್ಕೊಂಡು ಬಂದು ಆ ರೂಟನ್ನು ನೋಡಿದ್ದೀವಿ. ಆ, ಯಾನೆ ಒಂದು ಆಲ್ಮೋಸ್ಟ್ ಒಂದು ಲೆವೆನ್ ಫೀಟ್ ಇದೆ. ಆಮೇಲೆ ಅದ್ರ ಮೇಲೆ ಆ ದೇವರು ಕೂರಿಸುವುದು ಅದು ಒಂದು ತ್ರೀ ಫೀಟು. ಸೊ ಮಿನಿಮಮ್ ನಮಗೆ ತರ್ಟೀನ್ ಫೀಟ್ ಕ್ಲಿಯರೆನ್ಸ್ ಬೇಕು. ಸೊ ಬೆಸ್ಕಾಮ್ ವಯರ್ಸ್ ಎಲ್ಲೆಲ್ಲಿ ಹೋಗ್ತಾ ಇದೆ ಮತ್ತು ಟ್ರೀಸ್ ಎಲ್ಲಿ ಏನೋ ಕಟ್ ಮಾಡಬೇಕು, ಅದೆಲ್ಲ ಸ್ವಲ್ಪ ನೋಡಲಿಕ್ಕೆ ನಾವು ಇವತ್ತು ಒಂದು ಬೈ ವಾಕ್ ಒಂದು ರೆಕ್ಕಿ ಮಾಡಿದ್ದೀವಿ. ಮತ್ತು ಆ ಒಂದು ಮೆರವಣಿಗೆ ಏನು ನಮಗೆ ಮೇಯ್ನ್ ಅಟ್ರಾಕ್ಷನ್ ಇದೆ ತುಮಕೂರು ಜನತೆಗೆ. ಆ, ಮೆರವಣಿಗೆಯಲ್ಲಿ ದೇವರು ಎಲ್ಲ ಇರ್ತಾರೆ. ಅದಾದ ಮೇಲೆ ನಾವು ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ಆ, ಐವತ್ತು ವಿಂಟೇಜ್ ಕಾರ್ಸ್ ಈಗ ತರಿಸ್ತಾ ಇದ್ದೀವಿ. ಅದು ಇಲ್ಲದೆ ಸ್ವಲ್ಪ ಲಕ್ಸುರಿ ಕಾರ್ಸು ಬ್ಯಾಂಗ್ಳೂರಿಂದ ಕೂಡ ತರಿಸ್ತಾ ಇದ್ದೀವಿ. ಮತ್ತು ಸ್ವಲ್ಪ ಬುಲ್ಲಕ್ ಕಾರ್ಟ್ಸ್, ಅದು ಒಂದು ಆಲ್ಮೋಸ್ಟ್ ಟ್ವೆಂಟಿ ಪೇರ್ಸ್ ಮತ್ತು ನಮ್ಮದು ಟ್ರೆಡಿಷ್ನಲ್ ಏನೇನು ಟೀಮ್ಸ್ ಇರುತ್ತೆ, ಕಲ್ಚರಲ್ ಟೀಮ್ಸು, ಅವರು ಅದ್ರ ಜೊತೆಯಲ್ಲಿ ಇರ್ತಾರೆ. ಮತ್ತು ಹುಲಿ ವೇಷ ಹಾಕ್ಕೊಂಡು ಸ್ವಲ್ಪ ಮಕ್ಕಳು ಒಂದು ನೂರು ಜನರು ಆ ಥರ ಸ್ವಲ್ಪ ವಿಶೇಷವಾಗಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ಆಲದ ಮರ ಕೆಳಗಡೆ ಒಂದು ಆರ್ಟ್ ಗ್ಯಾಲರಿ, ನಮ್ಮ ಜಿಲ್ಲೆ ಒಳಗಡೆ ಏನು ಒಳ್ಳೆಯ ಆರ್ಟಿಸ್ಟ್ ಇದ್ದಾರೆ ಅವ್ರದ್ದು ಕೊಡುಗೆ ಏನಿದೆ ಅದನ್ನು ಡಿಸ್ಪ್ಲೇ ಮಾಡಲಿಕ್ಕೆ ಒಂದು ಆರ್ಟ್ ಗ್ಯಾಲರಿ ಮಾಡ್ತಾ ಇದ್ದೀವಿ. ಮತ್ತು ಈ ಅನಿಮಲ್ಸ್, ಪೆಟ್ ಅನಿಮಲ್ಸ್ ಇರುತ್ತಲ್ವ, ಅದರದ್ದು ಒಂದು ಶೋ ಕೂಡ ಅನಿಮಲ್ ಹಸ್ಬೆಂಡ್ರಿ ಕಡೆಯಿಂದ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಡ್ರೋನ್ ಶೋ ಈ ಒಂದು ಹೈಸ್ಕೂಲ್ ಗ್ರೌಂಡಲ್ಲಿ ಮಾಡಬೇಕು. ಮತ್ತು ಈ ಟಾರ್ಚ್ ಲೈಟ್ ಇಟ್ಕೊಂಡು ಒಂದು ಎಸ್ ಪಿ ಅವ್ರ ಕಡೆಯಿಂದ ಅವ್ರ ತಂಡದಿಂದ ಒಂದು ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ಮೆನ್, ಅದು ಕೂಡ ಒಂದು ವಿಶೇಷವಾಗಿ ಇರುತ್ತದೆ. ಸೊ ಡ್ರೋನ್ ಶೋ ಮತ್ತು ಈ ಟಾರ್ಚ್ ಲೈಟ್ ಶೋ ಅದು ಕೂಡ ನಾವು ಮಾಡ್ತಾ ಇದ್ದೀವಿ. ಅದು ಇಲ್ಲದೆ ನಮ್ಮದು ಮೆರವಣಿಗೆ ಒಂದು ಮೇಜರ್ ಅಟ್ರಾಕ್ಷನ್ನು. ಹನ್ನೊಂದನೇ ತಾರೀಕು ಸಂಜೆ ನಮಗೆ ಯುವ ದಸರಾ ಅಂತ, ಈಗ ನಮ್ಮ ಜಿಲ್ಲೆ ಎಜುಕೇಷನಲ್ ಹಬ್ ಇದೆ, ಸುಮಾರು ಕಾಲೇಜಸ್ಸು ಸ್ಕೂಲ್ಸ್ ಎಲ್ಲ ಇದೆ. ಸೊ ಅವರು ಅಟ್ರ್ಯಾಕ್ಟ್ ಮಾಡುವ ರೀತಿಯಲ್ಲಿ ಹನ್ನೊಂದನೇ ತಾರೀಕು ಸಂಜೆ ಇದೇ ಹೈಸ್ಕೂಲ್ ಗ್ರೌಂಡಲ್ಲಿ ಯುವ ದಸರಾ ಕೂಡ ನಾವು ಸೆಲೆಬ್ರೇಟ್ ಮಾಡಲಿಕ್ಕೆ ವಿಶೇಷವಾಗಿ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಎಲ್ಲ ನಮ್ಮ ಇಡೀ ತಂಡ, ನಮ್ಮ ಡಿ ಎಫ್ ಅವರು, ಎಸ್ ಪಿ ಅವರು, ಸಿ ಅವರು, ಮಹಾನಗರ ಪಾಲಿಕೆ ಆಯುಕ್ತರು ಎಲ್ಲರೂ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮಾನ್ಯ ಗೃಹ ಸಚಿವರು ಮತ್ತು ನಮ್ಮ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಕೂಡ ಏನು ನಿರ್ದೇಶನ ಕೊಟ್ಟಿದ್ದಾರೆ. ಮತ್ತು ನಮ್ಮ ಸ್ಥಳೀಯ ಶಾಸಕರು, ನಮ್ಮ ನಗರ ತುಮಕೂರು ನಗರ ಶಾಸಕರು ಜ್ಯೋತಿ ಗಣೇಶ್ ಸರ್ ಮತ್ತು ತುಮಕೂರು ರೂರಲ್ ಶಾಸಕರು ಸುರೇಶ್ ಗೌಡ ಸರ್ ಅವರ ಜೊತೆಯಲ್ಲಿ ಕೂಡ ನಾವು ಸಂಪರ್ಕದಲ್ಲಿದ್ದು ಅವರು ಏನೇನು ನಮಗೆ ಮಾರ್ಗದರ್ಶನ ಕೊಡ್ತಾರೆ ಅದೆಲ್ಲನೂ ನಾವು ಕೋಆರ್ಡಿನೇಟ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಡಿ ಎಫ್ ಒ ಮೇಡಮ್ ಇನ್ನೂ ಸ್ವಲ್ಪ ಮೆರವಣಿಗೆ ಬಗ್ಗೆ ಹೇಳ್ತಾರೆ.
ಇಡೀ ನಗರನೇ ಬಹಳ ಶೃಂಗಾರದಿಂದ ಇರುತ್ತೆ. ಅದೇ ರೀತಿಯಾಗಿ ಇವತ್ತೇನು ತುಮಕೂರಿನಲ್ಲಿ ದಸರಾ ಮ- ಆಚರಣೆ ಆಗ್ತಾ ಇದೆಯಲ್ಲ, ಈ ನಗರ ಯಾವ ರೀತಿ ಇರುತ್ತೆ ಮೇಡಮ್? ತುಮಕೂರು ನಗರ ಯಾವ ರೀತಿ?
ಸೊ ಈ ನಗರವನ್ನು ಏನು ಒಂದು ಒಳ್ಳೆಯ ಲೈಟ್ಸು ಮತ್ತು ಡೆಕೋರೇಷನ್ಸ್, ಟೂ ಡೇಸ್ ಎಲ್ಲ ಇಡೀ ಎಂಟೈರ್ ವೀಕೇ ಡೆಕೋರೇಷನ್ಸ್ ಮಾಡಬೇಕು ಅಂತ ಈಗಾಗಲೇ ಕಾರ್ಪೊರೇಷನ್ ಕಮಿಷನರು ಮತ್ತು ಟೂಡಾ ಕಮಿಷನರ್ ಇಬ್ಬರು ಕೂಡ
ಎಕ್ಸ್ ನನಗೆ ಎಕ್ಸ್
ಹ್ಞೂ
ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಮತ್ತು ಏನು ನಮ್ಮ ಖಾಸಗಿ ಸಂಘ ಸಂಸ್ಥೆಗಳು ಅವರು ಇಷ್ಟು ವರ್ಷಗಳು ಏನು ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ಕೂಡ ನಾವು ಅಳವಡಿಸಿ ಚೆನ್ನಾಗಿ ಇಡೀ ಒಂದು ತುಮಕೂರು ಜಿಲ್ಲೆಯಲ್ಲಿ ಈ ಥರ ಒಂದು ಫೆಸ್ಟಿವಲ್ಲು ಒಂದು ಐತಿಹಾಸಿಕವಾಗಿ ನಾವು ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ ಅದು ವಾಟ್ಸಪ್ ಮಾಡಿದ್ದೀನಿ ನೋಡಿ ನಿಮಗೆ ಬೇಗ.
ನೋಡೋಣ, ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಪ್ಲ್ಯಾನಿಂಗ್.
ಆ, ನಡೆಯುತ್ತೆ. ಡ್ರೋನ್ ಶೋ ಮತ್ತು ಡಾಗ್ ಶೋ ಒಂದು ಆ, ಇದೆ. ಆಮೇಲೆ ಇಲ್ಲಿ ಲೋಕಲ್ ಆರ್ಟಿಸ್ಟ್ಗೆ ಅವರುಗಳಿಗೆ ಒಂದು ಅವಕಾಶನ ಒದಗಿಸ್ಕೊಡ್ಬೇಕಂತೇಳಿ ಜಿಲ್ಲಾಡಳಿತದಿಂದ ಒಂದು ಅವ್ರಿಗೋಸ್ಕರ ಒಂದು ಆರ್ಟ್ ಗ್ಯಾಲರಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ.
ಮೇಡಮ್, ಅರಣ್ಯ ಇಲಾಖೆಯಿಂದ ನ್ಯಾಚುರಲ್ ಆಗಿ ಯಾವುದಾದ್ರೂ ಕಾರ್ಯಕ್ರಮಗಳು ಕೊಡೋ ಅಂಥದ್ದು ಇದೆಯಾ?
ಇಲ್ಲ, ಅರಣ್ಯ ಇಲಾಖೆ ಕಡೆಯಿಂದ ಆನೆಗಳ ಅಂಬಾರಿ ಅಂಬಾರಿ ಹೊತ್ಕೊಂಡು ಹೋಗುವಂಥದ್ದು ಆ ಕಾರ್ಯಕ್ರಮ ನಡೀತಾ ಇದೆ.
ಬೇರೆಲ್ಲ ಇನ್ನೇನು ಕಾರ್ಯಕ್ರಮಗಳು?
ಎಲ್ಲ ಇಲಾಖೆಗೂ ಜವಾಬ್ದಾರಿ ಕೊಟ್ಟಿದ್ದಾರೆ. ಎಲ್ಲ ಸೇರಿ ಒಟ್ಟಿಗೆ ನಾವು ಒಂದು ಕಮಿಟಿಗೆ ಸಮಿತಿಗಳು ಮಾಡಿ ಪ್ರತಿಯೊಬ್ಬರು ಇಲಾಖೆಯಿಂದ ಇಂಥದ್ದು ಅವರು ಇವರು ಅಂತ ಇಲ್ಲ, ಪ್ರತಿಯೊಬ್ಬರನ್ನ ಇನ್ವಾಲ್ವ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ.
Thank you.